ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಯಾರಾದ್ರೂ ಎಂ.ಬಿ.ಪಾಟೀಲ್ ವಿರುದ್ಧ ಮಾತನಾಡಿದ್ರೆ ಅವರ ಜೀವ ತೆಗೆಯೋದೇ ಅವರ ಕೆಲಸ. ನಡಹಳ್ಳಿ ಬಿಜೆಪಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಪತ್ರಿಕಾಗೋಷ್ಠಿ ಸಮಯದಲ್ಲಿ ರಾಷ್ಟ್ರೀಯ ಬಸವದಳದ ಕಾರ್ಯಕರ್ತರು ಗೃಹ ಸಚಿವ ಎಂಬಿ ಪಾಟೀಲರ ಬೆಂಬಲಿಗರು ನುಗ್ಗಿ ದಾಂಧಲೆ ನಡೆಸಿದ ಘಟನೆ ವಿಜಯಪುರ ನಗರದ ಮಧುವನ್ ಹೋಟೆಲ್ನಲ್ಲಿ ನಡೆದಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ಹಾಗೂ ಎಂಬಿ ಪಾಟೀಲ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಪ್ರತಿಭಟನಾಕಾರರು ಶಾಸಕ ನಡಹಳ್ಳಿಯನ್ನ ಘೆರಾವ್ ಹಾಕಿದ ಹೋರಾಟಗಾರರು ಎಂಬಿ ಪಾಟೀಲ್ಗೆ ಕ್ಷಮೆಯಾಚನೆಗೆ ಪಟ್ಟು ಹಿಡಿದ್ರು. ನಡಹಳ್ಳಿ ನೀರಾವರಿ ವಿಷಯ ಕುರಿತು ಪತ್ರಿಕಾಗೋಷ್ಠಿ ನಡೆಸುತ್ತಿದ್ದ ವೇಳೆ ಶಾಸಕರಿಗೆ ತರಾಟೆಗೆ ತೆಗೆದುಕೊಂಡ್ರು ಹಾಗೂ ಎಲ್ಲ ಪ್ರತಿಭಟನಾಕಾರರು ಬಾಟಲಿಯನ್ನ ಎಸೆದು ನಡಹಳ್ಳಿಗೆ ಹುಚ್ಚ ಹುಚ್ಚ ಎಂದು ಕೂಗುವ ಮೂಲಕ ಆಕ್ರೋಶ ಹೊರಹಾಕಿದ್ರು. ಸ್ಥಳದಲ್ಲಿ ಬಿಗುವಿನ ವಾತಾವರಣವಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಗೃಹ ಸಚಿವರ ಬೆಂಬಲಿಗರು ಜಮಾ. ಸ್ಥಳಕ್ಕೆ ಅಡಿಷನಲ್ ಎಸ್ಪಿ ಭೇಟಿ ನೀಡಿದ್ರು. ಬಳಿಕ ಮಾತನಾಡಿದ ಎಎಸ್ ಪಾಟೀಲ್ ನಡಹಳ್ಳಿ, ನಾನು ಲಿಂಗಾಯತ, ನಾನು ಬಸವಣ್ಣನ ಕುಲದಲ್ಲಿ ಹುಟ್ಟಿದವನು, ನನ್ನ ಕುಟುಂಬ ಒಡೆಯಲು ಎಂದೂ ಬಿಡಲ್ಲ, ಇದಕ್ಕೆ ನನ್ನ ಪ್ರಾಣ ಬೇಕಾದ್ರೂ ಹೋಗ್ಲಿ. ಈ ರಾಜ್ಯದಲ್ಲಿ ವೀರಶೈವರು ಯಾವಾಗ ಮುಖ್ಯಮಂತ್ರಿ ಆಗಿದ್ದಾರೆ ಅವರಿಗೆ ಇಳಿಸುವ ಪ್ರಯತ್ನ ನಡೆದಿದೆ. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದಾಗ ಅವರನ್ನ ಕುರ್ಚಿಯಿಂದ ಇಳಿಸಿದ್ರು. ನಾನೊಬ್ಬ ಸ್ವಾಭಿಮಾನಿ ವೀರಶೈವ ಲಿಂಗಾಯತ, ನನ್ನ ಪ್ರಾಣ ಹೋದ್ರೂ ಸಹಿತ ನಾನು ಇದಕ್ಕೆ ಅವಕಾಶ ಕೊಡಲ್ಲ. ಹಿಂಬಾಲಕರ ಮೂಲಕ ಗೃಹ ಸಚಿವರು ಈ ರೀತಿಯ ಧಮಕಿ ಹಾಕುವುದು ಸರಿಯಲ್ಲ. ನೀರಾವರಿ ಯೋಜನೆಯಲ್ಲಿ 4,500 ಕೋಟಿ ಎಲ್ಲಿ ಹೋಗಿದೆ? ಗ್ಲೋಬಲ್ ಟೆಂಡರ್ ಕರೆಯುವ ಮೂಲಕ ಆ ಹಣವನ್ನ ಜೇಬಿಗಿಳಿಸಿಕೊಳ್ಳಲಾಗಿದೆ. ಗೃಹ ಸಚಿವರೇ, ನಿಮ್ಮ ಹಿಂಬಾಲಕರ ನಡವಳಿಕೆ ಹೀಗೆ ಮುಂದುವರೆದ್ರೆ ನಮ್ಮ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ.
ಇಂದು ನಡೆದ ಘಟನೆ ಕುರಿತು ನಾನು ಎಸ್ಪಿ ಅವರಿಗೆ ದೂರನ್ನ ನೀಡ್ತೇನೆ. ಇಂದು ಪೊಲೀಸರು ಬರದೆ ಹೋದ್ರೆ ನನ್ನ ಪರಿಸ್ಥಿತಿ ಏನಾಗುತ್ತಿತ್ತೋ ಗೊತ್ತಿಲ್ಲ. ಹಿಂದೆ ಕೋರ್ವಾರ್ ಗ್ರಾಮದಲ್ಲಿ ಕೂಡ ಜನರಿಂದ ಬಂಡಾಯ ಎಬ್ಬಿಸಿದ್ರು. ಇಂದು ನಾನು ಹೊರಗಡೆ ಹೋದ್ರೆ ನನ್ನ ಜೀವವನ್ನ ಅವರು ತೆಗೆಯಬಹುದು. ಯಾರಾದ್ರೂ MB Patil ವಿರುದ್ಧ ಮಾತನಾಡಿದ್ರೆ ಅವರ ಜೀವ ತೆಗೆಯೋದೇ ಅವರ ಕೆಲಸ. ನಾನು ಯಾವತ್ತೂ ಮರಣಕ್ಕೂ ಹೆದರಲ್ಲ MB ಪಾಟೀಲರೇ ಎಂದು AS Patil Nadahalli MB Patil ವಿರುದ್ಧ ಗುಡುಗಿದ್ರು.
ನೀರಾವರಿ ವಿಷಯದ ಬಗ್ಗೆ ಸತ್ಯವನ್ನ ಮುಚ್ಚಿಟ್ಟು ಉತ್ತರ ಕರ್ನಾಟಕ ಜನರಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ಹಿಂದಿನ ನೀರಾವರಿ ಸಚಿವರ ಹೇಳಿಕೆಗಳನ್ನ ಮತ್ತು ಇವತ್ತಿನ ಸರ್ಕಾರದ ಧೋರಣೆಯನ್ನ ದಾಖಲಾತಿಗಳ ಸಮೇತ ನಾನು ಜನರ ಮುಂದಿಡ್ತಕ್ಕಂಥ ಪ್ರಯತ್ನವನ್ನ ಮಾಧ್ಯಮದ ಮುಖಾಂತರ ಮಾಡ್ತಕ್ಕಂಥ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿದಂಥ MB ಪಾಟೀಲ್ರ ಕೃಪಾ ಪೋಷಿತ ಬಳಗ ನನ್ನ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದ್ರು, ನನ್ನ ಮೇಲೆ ವಾಟರ್ ಬಾಟ್ಲ್ಗಳನ್ನು ಒಗೆದ್ರು, ನನಗೆ ಜೀವ ಬೆದರಿಕೆ ಹಾಕಿದ್ರು, ಅವಾಚ್ಯ ಶಬ್ದಗಳಿಂದ ಬೈದ್ರು. ಅವೆಲ್ಲ ರೆಕಾರ್ಡ್ಸು ಮಾಧ್ಯಮ ಸ್ನೇಹಿತರಾದಂಥ ಮೇಲೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಇದನ್ನು ಖಂಡಿಸ್ತೇನೆ. ನಾನೊಬ್ಬ ಸ್ವಾಭಿಮಾನಿ ವೀರಶೈವ ಲಿಂಗಾಯತ, ನನಗೆ ಮರಣವೇ ಮಹಾನ್ನಾಮಿ. ನನ್ನ ಕುಟುಂಬವನ್ನು ಒಡೆಯೋದಕ್ಕೆ ಯಾವ ಕಾರಣಕ್ಕೂ ಬಿಡೋದಿಲ್ಲ. ನನ್ನ ಪ್ರಾಣ ಹೋದರೂ ಸರಿ, ಏನು ನೀರಾವರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿರ್ತಕ್ಕಂಥ ಈ ನೀರಾವರಿ ಮಾಜಿ ಸಚಿವರ ಇತಿಹಾಸವನ್ನ ದಾಖಲಾತಿಗಳ ಸಮೇತ ಸರ್ಕಾರದ ಮುಂದೆ ಇಡ್ತೇನೆ. ಮುಂದಿನ ಅಧಿವೇಶನದಲ್ಲಿ ಇದಕ್ಕೆ ಸಂಪೂರ್ಣವಾದ ತನಿಖೆಗೆ ಆಗ್ರಹ ಮಾಡಿ, ತನಿಖೆ ಆಗವರೆಗೆ ನನ್ನ ಹೋರಾಟ ನಿಲ್ಲೋದಿಲ್ಲ. ಲಿಂಗಾಯತ ಸಮುದಾಯವನ್ನು ಒಡೆಯೋದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ನಾನು ಈ ಕೂಡಲೇ ಸುದ್ದಿಗೋಷ್ಠಿ ಮುಗಿದ ತಕ್ಷಣನೇ ನಾನು ಮತ್ತೆ SP office ಹೋಗ್ತಾ ಇದ್ದೇನೆ ಮತ್ತು ಸ್ಪೀಕರ್ ಅವರಿಗೂ ದೂರು ಕೊಡ್ತಾ ಇದ್ದೇನೆ. ನನಗೆ ಕಾನೂನಾತ್ಮಕ ಏನು ಕ್ರಮಗಳನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಪಕ್ಷದ ನಾಯಕರ ಜೊತೆಯಲ್ಲೂ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೊಳ್ತೇನೆ.
ಏನ್ ರಕ್ಷಣೆ ಏನಾದ್ರು ಕೇಳ್ತಾ ಇದ್ರಿ ಸರ್ ಎಸ್ಪಿ ಅವ್ರಿಗೆ?
ನಾನು ಹೇಳುದಿಲ್ಲ, ನಾನು ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿದವನು. ನಮಗೆ ಮರಣವೇ ಮಹಾನ್ನಾಮಿ. ನಾಳೆ ಬರುವುದು ಹಿಂದೆ ಬರಲಿ, ಹಿಂದೆ ಬರುವುದು ಈಗಲೇ ಬರಲಿ. ಇದಕ್ಕಾರಂಜುವರು, ಇದಕ್ಕಾರ ಅಳುಕುವರು. MB ಪಾಟೀಲ್ರೇ, ಈ ರೀತಿಯಾದಂಥ ಗುಂಡಾಗಿರಿ ಒಬ್ಬ ಗೃಹ ಸಚಿವರ ತಮ್ಮ ಒಂದು ಬೆಂಬಲದಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇದನ್ನು ನಾನು ಖಂಡಿಸ್ತೇನೆ. ಮತ್ತು ಇದ್ರ ಜೊತೆಯಲ್ಲಿ ಕಳೆದ 2 ದಿನಗಳ ಹಿಂದೆ ಮಾಧ್ಯಮದ ಮೇಲೆ ಹಲ್ಲೆ ಆದರೆ ನನಗೆ ಅದಕ್ಕೆ ಜವಾಬ್ದಾರಿ ಅಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳಿಕೆಗೆ ಇಂದಲೇ ಇದೊಂದು ಪ್ರಚೋದನೆ ಅಂತ ನಾನು ಅನ್ಕೊಂಡಿದ್ದೇನೆ. ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ಗುಂಡಾಗಿರಿ ಸಂಸ್ಕೃತಿ ಉಳ್ಳವರು, ಈ ಸರ್ಕಾರ ಗುಂಡಾ ಸರ್ಕಾರ. ಇದನ್ನ ಚುನಾವಣೆಯಲ್ಲಿ ಸೋಲ್ಸೋದ್ರ ಮುಖಾಂತರ ಎಲ್ಲ ಕ್ಷೇತ್ರಗಳಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಸೋಲ್ಸೋದ್ರ ಮುಖಾಂತರ ಜನ ಉತ್ತರ ಕೊಡ್ತಾರೆ. ಮೇ 24ನೇ ತಾರೀಕು ಈ ಸರ್ಕಾರ ಬಿದ್ದೋಗ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಯುವಕರೆಲ್ಲ ಅಭಿವೃದ್ಧಿ ಮಾಡಿದ್ರಿ, ಜನರಿಗೆ ಗೊತ್ತಿದೆ, ಅವ್ರು ಉತ್ತರ ಕೊಡುವಂತ ನೀವು.
ನಾನು ಈಗಾಗಲೇ ಇವತ್ತು ಸ್ಪಷ್ಟಪಡಿಸಿದ್ದೇನೆ, ಬಲೆ ಹುಚ್ಚ ಸಿನಿಮಾ ನೋಡ್ಬೇಕು ಅವರು. ನನ್ನನ್ನು ಅರೆ ಹುಚ್ಚ ಅಂತ ಕರೆದಿದ್ರಲ್ಲ, ಬಲೆ ಹುಚ್ಚ ಸಿನಿಮಾ ನೋಡಿ ರಾಜ್ಕುಮಾರ್ದು. ಒಬ್ಬ CID ಆಗಿ ಹೇಗೆ ಲೂಟಿ ಹೊಡೆಯೋದನ್ನು ಕಂಡುಹಿಡಿದ್ರು, ಅದೇ ನೀರಾವರಿ ವಿಷಯದಲ್ಲಿ ಉತ್ತರ ಕರ್ನಾಟಕದ ಬಲೆ ಹುಚ್ಚನಾಗಿ ಏನ್ ನೀವು ಹಗರಣಗಳನ್ನು ಮಾಡ್ತಾ ಇದ್ದೀರಿ, ಲೂಟಿ ಹೊಡಿತಾ ಇದ್ದೀರಿ, ಇದನ್ನು ಹೊರಗೆ ತರ್ತಕ್ಕಂಥ ಕೆಲಸ ಈ ಬಲೆ ಹುಚ್ಚ ಮಾಡಿ ತೋರಿಸ್ತೇನೆ ಅಂತಕ್ಕಂಥದ್ದು ನನ್ನ ಮಾತು.
Yes sir, thank you.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.